ಅಥವಾ ಮನುಷ್ಯನಲ್ಲಿ ನಡೀತಕ್ಕಂತಹ ಸುಳ್ಳು, ಮೋಸ, ವಂಚನೆ, ಹಾನಿ, ಅಧರ್ಮ, ಅನೀತಿ, ಕುನೀತಿ, ಭ್ರಷ್ಟಾಚಾರ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಈ ರೀತಿಯಾಗಿ ಇರ್ತಕ್ಕಂಥ ಆಲಸ್ಯ, ಪ್ರಮಾದ, ಅತಿಯಾದಂತಹ ನಿದ್ದೆ, ಅತಿಯಾದಂತಹ ಊಟ, ಅಜೀರ್ಣ ಇತ್ಯಾದಿ ಹಾನಿಕಾರಕ ಅಂಶಗಳು ಏನಿದೆ ಮನುಷ್ಯನ ಜೀವನದಲ್ಲಿ, ದೇಹದಲ್ಲಿ ನಡೀತಕ್ಕಂತಹ ಘಟನಾವಳಿಗಳು ಏನಿದೆ ಅದಕ್ಕೆ ಸಂಕಲ್ಪವೇ ಕಾರಣ ಆಗಿರುತ್ತೆ. ಆ ಸಂಕಲ್ಪದ ಸ್ಥಿತಿ, ರೂಪ, ಕಾರ್ಯ ಮಾಡ್ತಕ್ಕಂತಹ, ಅನುಸರಿಸ್ತಕ್ಕಂತಹ ವಿಧಾನ, ವಿಚಾರಧಾರೆಗಳು ಯಾವ ರೀತಿಯಾಗಿರುತ್ತೆ, ಮನುಷ್ಯನಲ್ಲಿ ಅಂತ ಕಾರ್ಯಗಳೆಲ್ಲವೂ ಕೂಡ ನಡಿಬೇಕಂದ್ರೆ ಯಾವ ರೀತಿಯಾದಂಥ ಘಟನಾವಳಿಗಳು ಎಂತಕ್ಕಂಥದ್ದು ಆಗುತ್ತೆ, ಮನುಷ್ಯನಿಗೆ ಅಂತ ಸಂದರ್ಭದಲ್ಲಿ ಯಾಕೆ ಗೊತ್ತಾಗುತ್ತೆ ಅಥವಾ ಗೊತ್ತಾಗೋದಿಲ್ಲ, ಅಂತ ಸಂದರ್ಭದಲ್ಲಿ ಏನ್ ಮಾಡ್ತಾನೆ ಏನ್ ಮಾಡಲ್ಲ, ಈ ಎಲ್ಲ ಅಂಶಗಳನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ನಾನು ಸಾಕಷ್ಟು ವಿಡಿಯೋದಲ್ಲಿ ಈಗಾಗಲೇ ಹೇಳಿದ್ದೇನೆ, ಅಗೋಚರ ಶಕ್ತಿಗಳು ಮನುಷ್ಯನನ್ನ ನಾಶಗೊಳಿಸ್ತಕ್ಕಂತಹ, ಕಣ್ಣಿಗೆ ಕಾಣದಿರುವ ಆದ್ರೂ ಮನುಷ್ಯನ ದೇಹದಲ್ಲಿ, ವಿಚಾರದಲ್ಲಿ, ಕಾರ್ಯದಲ್ಲಿ ಉಪಸ್ಥಿತವಿದ್ದು ಮನುಷ್ಯನನ್ನ ನಾಶಗೊಳಿಸ್ತಿರ್ತಕ್ಕಂತಹ ಅಗೋಚರ ಶಕ್ತಿಗಳಿಂದ ಎಚ್ಚರಿಕೆಯಿಂದಿರಿ, ನಿಮ್ಮನ್ನ ನೀವು ರಕ್ಷಿಸಿಕೊಳ್ತಕ್ಕಂಥ ಕಾರ್ಯವನ್ನು ಮಾಡಿ. ಈ ರೀತಿಯಾದಂತಹ ಸಂದೇಶದೊಂದಿಗೆ ಸಾಕಷ್ಟು ವಿಡಿಯೋಸ್ಗಳು ಉಪಲಬ್ಧವಿದೆ. ವಿಡಿಯೋಸ್ಗಳಲ್ಲಿ ಮಾಹಿತಿಯನ್ನು ಕೂಡ ನೀಡಿದ್ದೇನೆ. ಹಾಗಿದ್ದು ಮುಂದುವರೆದ ವಿಚಾರವನ್ನ ನಾವು ಗಮನಿಸೋದಾದ್ರೆ ಈ ಎಲ್ಲ ಹಾನಿಕಾರಕ ಅಂಶಗಳೇನಿದೆ ಭೂಮಂಡಲದಲ್ಲಿ ಮನುಷ್ಯನಿಂದ ನಡೀತಾ ಇರ್ತಕ್ಕಂತಹ ಅಂಶಗಳು ಹಾನಿಕಾರಕ ಏನಿದೆ, ಅವುಗಳ ರೂಪ, ಸ್ಥಿತಿ ಹೀಗೆಲ್ಲ ಇದೆಲ್ಲ ಹೇಗಿರುತ್ತೆ, ಹೇಗೆ ಕಾರ್ಯವನ್ನು ಮಾಡುತ್ತೆ ಅನ್ನೋದನ್ನ ಗಮನಿಸೋಣ. ಈಗ ಮೂರು ತತ್ವದಲ್ಲಿ ಇರ್ತಕ್ಕಂತಹದ್ದೆಲ್ಲವೂ ಕೂಡ ವಿಶೇಷವಾಗಿ ಆತ್ಮಗಳೇ ಆಗಿದೆ. ಆದ್ರೆ ಸಂಕಲ್ಪಗಳು ಹೇಗೆ ಉಂಟಾಗ್ತವೆ ಅಂದ್ರೆ ಆತ್ಮಗಳಲ್ಲೂ ಕೂಡ ಅಗಾಧವಾದಂತಹ ಜ್ಞಾನ ಎಂಬತಕ್ಕಂಥದ್ದಿರುತ್ತೆ. ಆ ಸಂದರ್ಭಕ್ಕೆ ಯಾವ ಹೆಚ್ಚು ಯಾವ ಒಂದು ವಿಷಯದ ಅತ್ತ ಸಾಗಿರ್ತಾವೆ, ಹೆಚ್ಚು ವಿಷಯಗಳತ್ತ ಅವುಗಳ ಗಮನ ಇರುತ್ತೆ. ಅದರಲ್ಲಿ ಉದಾಹರಣೆಗೆ ತಗೋಬೇಕಂದ್ರೆ ಒಬ್ಬ ಮನುಷ್ಯನಿಗೆ ಅಳ್ತಕ್ಕಂಥದ್ದೇ ಇರುತ್ತೆ, ಇನ್ನೊಬ್ಬ ಮನುಷ್ಯನಿಗೆ ನಗ್ತಕ್ಕಂಥದ್ದೇ ಇರುತ್ತೆ, ಇನ್ನೊಬ್ಬ ಮನುಷ್ಯನಿಗೆ ಕೋಪನೇ ಬರುತ್ತೆ, ಇನ್ನೊಬ್ಬ ಮನುಷ್ಯ ಕಾಮುಕ ಆಗಿರ್ತಾನೆ, ಇನ್ನೊಬ್ಬ ಮನುಷ್ಯ ರೌಡಿ ಆಗಿರ್ತಾನೆ, ಇನ್ನೊಬ್ಬ ಮನುಷ್ಯ ಇನ್ನೊಬ್ಬರನ್ನ ಹೀಯಾಳಿಸ್ತಕ್ಕಂಥವನಾಗಿರ್ತಾನೆ, ಭ್ರಷ್ಟಾಚಾರವನ್ನು ಮಾಡ್ತಕ್ಕಂಥವ್. ಹೀಗೆ ಆತ್ಮದ ಗುಣ ಒಂದೊಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಳವಣಿಗೆಯನ್ನು ಹೊಂದಿರ್ತವೆ. ಯಾವುದರಲ್ಲಿ ಬೆಳವಣಿಗೆ ಹೊಂದಿರ್ತವೆ? ಆಕಾರದಲ್ಲಲ್ಲ, ಶಕ್ತಿಯಲ್ಲಲ್ಲ, ಬದಲಿಗೆ ಬುದ್ಧಿ ವಿಚಾರಗಳಲ್ಲಿ ಅವು ಅವುಗಳದ್ದೇ ವಿಧಾನದಲ್ಲಿ ಪರಿಣಿತಿಯನ್ನ ಹೊಂದಿದ್ದಾವೆ. ಈ ಒಂದು ಪರಿಣಿತಿಗೆ ಸಂಬಂಧಪಟ್ಟಂತೆ ಸಂಕಲ್ಪಗಳು ಈ ಭೂಮಂಡಲದಲ್ಲಿ ಎಲ್ಲಂದರಲ್ಲೇ ಕೂಡ ಒಂದು ನೊರೆಯಿಂದ ಅಥವಾ ಒಂದು ಸರ್ಫ್ ಪೌಡ್ರು, ವೀಲ್ ಪೌಡ್ರು ಯಾವುದೋ ಒಂದು ತಗೊಳ್ಳಿ, ಅದನ್ನ ಮಿಕ್ಸ್ ಮಾಡಿದ್ರೆ ಎಷ್ಟೆಷ್ಟು ಬೊಬ್ಬೆಗಳು ಬರ್ತಾವೆ, ಎಷ್ಟೆಷ್ಟು ಗುಳ್ಳೆಗಳು ಬರ್ತಾವೆ. ಹಾಗೆಯೇ ಒಂದರಿಂದ ಹಲವಾರು ರೀತಿಯಾದಂಥ ಕೋಟ್ಯಾಂತರ ಲಕ್ಷಾಂತರ ಸಂಕಲ್ಪಗಳು ಕೂಡ ಒಂದರಿಂದ ಮತ್ತೊಂದು, ಒಂದರಿಂದ ಈಗ ಮನುಕುಲ ಮುಂದುವರ್ದಂಗೆನೆ, ಪ್ರಾಣಿಕುಲ ಪಕ್ಷಿಕುಲ ಮುಂದುವರ್ದಂಗೆ ಇವು ಸಂಕಲ್ಪಗಳು ಒಂದರಿಂದ ಒಂದು, ಒಂದರಿಂದ ಒಂದು ಹೆಚ್ಚುತ್ತಾ ಹೋಗ್ತಾ. ಯಾವಾಗ ಈ ರೀತಿಯಾದಂಥ ಸಂಕಲ್ಪಗಳು ಎಲ್ಲೆಲ್ಲಿ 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 ಬೇಕು ಅಂದ್ರೆ ಅಲ್ಲಲ್ಲಿ ಹೆಚ್ಚುತ್ತಾ ಹೋಗ್ತವೆ. ಆಗ ಮನುಷ್ಯನಲ್ಲಿ ಬರ್ತಕ್ಕಂತಹ ಭಾವ ವಿಚಾರಗಳು, ಈ ಭಾವದಲ್ಲಿ ಒಬ್ಬ ಮನುಷ್ಯನನ್ನು ಹೊಡಿಬೇಕು, ಸಾಯಿಸ್ಬೇಕು, ತೊಂದರೆ ಕೊಡ್ಬೇಕು, ನೋವು ಮಾಡ್ಬೇಕು, ಚಾಡಿ ಹೇಳ್ಬೇಕು, ಅವನಿಗೆ ಅವನ ಆಸ್ತಿ ಕಿತ್ಕೋಬೇಕು, ಹಣ ಕಿತ್ಕೋಬೇಕು, ಹೆಣ್ಣು ಕಿತ್ಕೋಬೇಕು, ಅವನಿಗೆ ಈ ತರ ಎಂಥದ್ದು ಅವರಿಗೆ ವಿಷಯಗಳು ಬರ್ತಾವೆ. ಅದಕ್ಕೆ ಸಂಬಂಧಪಟ್ಟಂತೆ ಸಂಕಲ್ಪಗಳು ಆ ಮನುಷ್ಯನನ್ನ ಬಂದು ಸೇರ್ಕೊಳ್ತಾ. ಆ ಸಂಕಲ್ಪಗಳು ಯಾವ ರೀತಿ ಇದ್ದಾವೆ ಹಾಗಾದ್ರೆ? ಉದಾಹರಣೆಗೆ ಆ ಸಂಕಲ್ಪಗಳೆಲ್ಲವೂ ಕೂಡ ವಾಯುತತ್ವದಲ್ಲಿ ಗ್ಯಾಸ್ ರೂಪದಲ್ಲೇ ಇರ್ತಕ್ಕಂಥದ್ದು. ಈಗ ಒಬ್ಬ ಮನುಷ್ಯನಲ್ಲಿ ಕ್ರೋಧ ಬರ್ತಾ ಇದೆ, ಉದಾಹರಣೆಗೆ ತಗೊಳ್ಳೋಣ. ಅವನು ಎತ್ತಿದ ಕೈ ಅಂದ್ರೆ ಮಾತು ಮಾತಿಗೂ ಹೊಡೆದಾಟಕ್ಕೆ ಹೋಗ್ತಾನೆ, ಮಾತು ಮಾತಿಗೂ ಕೋಪ ಅವನಲ್ಲಿ. ಹಾಗಿದ್ದಂತಹ ಸಂದರ್ಭದಲ್ಲಿ ಆ ಮನುಷ್ಯನನ್ನ ಬೇಕಾದ್ರೆ ನೀವು ಗಮನಿಸಿ, ಅವನ ದೇಹದಲ್ಲಿ, ಅದು ಈ ಕಂಠದಲ್ಲಿ ಹೆಚ್ಚಿನದಾಗಿ, ಈ ಒಂದು ನಾಭಿ ಅಂದ್ರೆ ಹೊಕ್ಕಳದ ಮೇಲ್ಭಾಗದಿಂದ, ಈ ಒಂದು ಎದೆ ಮಟ್ಟದಿಂದ ಮೇಲ್ಭಾಗದಲ್ಲಿ ಕೆಟ್ಟ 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 ವಾಯುತತ್ವಗಳು ಕೂತಿರ್ತಾವೆ ಇಲ್ಲಿ ಅವನು. ಅದಕ್ಕೆ ಅವನು ಬಾಯಲ್ಲಿ ಏನು ಮಾತು ಅಂದ್ರೆ ಕೇಳಬೇಡಿ, ಕೆಟ್ಟ ಕೆಟ್ಟ ವಾಯುತತ್ವಗಳು ಕೂತಿರ್ತಾವೆ. ಏಕೆ? ಅವನಿಗೆ ಹೊಡಿಬೇಕು, ಅವನಿಗೆ ತೊಂದರೆ ಕೊಡ್ಬೇಕು, ಅವನಿಗೆ ನೋವು ಉಂಟು ಮಾಡ್ಬೇಕು, ಈ ತರದ ಕ್ರೋಧವನ್ನು ಉಂಟು ಮಾಡ್ತಕ್ಕಂಥ ಸಂಕಲ್ಪಗಳು. ಸಂಕಲ್ಪಗಳು ಯಾವುವು? ಆತ್ಮಗಳ ಅಸ್ತಿತ್ವದ ರೂಪದಲ್ಲಿ. ಈಗ ಮನುಷ್ಯನಿಗೆ ಈಗ ನೀವು ಬೇಕಾದ್ರೆ ಗಮನಿಸಿ, ಅಥವಾ ಇದಕ್ಕೆ ಮುಂಚೆ ಘಟನೆ ಆಗಿದ್ರೆ ಬೇಕಾದ್ರೆ ನಿಮಗೆ ನೆನಪು ಬರುತ್ತೆ. ಯಾರಿಗಾದ್ರೂ ತೀರ ಕೋಪ ಬಂದು ಜಗಳ ಆಡಿದ ನಂತರ ಕೂತ್ಕೊಬಿಡ್ತಾರೆ ಅನ್ಕೊಳ್ಳಿ, ಗಂಡು ಮಕ್ಳು ಹೆಣ್ಮಕ್ಳು ಗಂಡಸ್ರು ಹೆಂಗಸ್ರು ಯಾರೋ ಒಂದು ಕೂತ್ಕೋತಾರೆ ಅನ್ಕೊಳ್ಳಿ. ಕೂತ್ಕೊಂಡ ನಂತರ ಒಂದು ನೀರು ಕುಡಿತಕ್ಕಂಥದ್ದು, ಜ್ಯೂಸ್ ಕುಡಿತಕ್ಕಂಥದ್ದು ಏನಾದ್ರು ಒಂದು ಕುಡಿತಾರೆ. ಅದು ಕುಡಿದ ನಂತರ ತೇಗಿನ ರೂಪದಲ್ಲಿ ಆ ಒಂದು ಒಳಗಡೆ ಕೂತಿರ್ತಕ್ಕಂಥ ವಾಯುತತ್ವ, ಕೆಟ್ಟ ಗ್ಯಾಸ್ ಏನಿರುತ್ತೆ ಅದು ಬಾಯಿ ಮೂಲಕ ಹೊರಗಡೆ ಹೋಗುತ್ತೆ. ಉಫ್ ಅನ್ಕೊಂಡು ಸುಮ್ಮನೆ ಕೂತ್ಕೋತಾರೆ. ಆಗ ತೇಗಿದೆ ನಂತರ ಉಫ್ ಅನ್ಕೊಂಡು ಸುಮ್ಮನೆ ಕೂತ್ಕೋತಾರೆ. ಆಗ ಹೊರಗಡೆ ಕಿರ್ಚಾಡುವಂತೆ ಕಿರ್ಚಾಡೋದಿಲ್ಲ, ಹೊರಗಡೆ ಹೊಡಿಯೋಕ್ ಹೋದಂತೆ ಹೊಡಿಯೋಕ್ ಹೋಗೋದಿಲ್ಲ, ಅರ್ಚಾಡೋದಿಲ್ಲ, ಮನೆಯವ್ರ ಜೊತೆ ಶಾಂತವಾಗಿ ಸುಮ್ಮನೆ ಇರ್ತಾರೆ. ಇದನ್ನ ಯಾಕೆ ಒಂದು ಉದಾಹರಣೆಯನ್ನ ಕೊಟ್ಟೆ ಅಂದ್ರೆ, ಈಗ ನಾನು ಈ ಒಂದು ಶೀರ್ಷಿಕೆಯಲ್ಲಿ ಏನ್ ಹಾಕಿದ್ದೆ, ಸುಳ್ಳು, ಮೋಸ, ವಂಚನೆ, ದಗ ಇತ್ಯಾದಿ ಏನೇನ್ ಆ ವರ್ಡ್ಗಳನ್ನ ನಾನು ಬರ್ದಿದ್ದೆ, ಅವೆಲ್ಲವೂ ಕೂಡ ಇದೇ ರೀತಿಯಾದಂಥ ಕೆಟ್ಟ ವಾಯುತತ್ವಗಳ ಸಂಕಲ್ಪಗಳ ಉಂಡೆ.
ಅವು ಕೆಟ್ಟ ಕೆಟ್ಟ ಸಂಕಲ್ಪಗಳು, ಅವುಗಳ ರೂಪ ಸ್ಥಿತಿ ಬಗ್ಗೆ ಗೊತ್ತಾಯ್ತು. ಮತ್ತು ಕಾರ್ಯವನ್ನು ಹೇಗೆ ಮಾಡ್ತವೆ ಅಂದ್ರೆ, ಆ ಮನುಷ್ಯನಿಗೆ ಸಂದರ್ಭಕ್ಕನುಗುಣವಾಗಿ ಅವನ ಮೈಂಡ್ ಸೆಟ್ ಅಲ್ಲಿ ಉತ್ಪನ್ನವಾಗ್ತಕ್ಕಂಥ ವಿಚಾರಗಳಿಗೆ ಮ್ಯಾಚ್ ಆಗ್ತಾ, ಮ್ಯಾಚ್ ಆದಾಗ ಏನಾಗುತ್ತೆ, ಆ ಮನುಷ್ಯನಲ್ಲಿ ಅದೇ ರೀತಿ ಅದೇ ಕ್ರೋಧ ಇದ್ರೆ ಕ್ರೋಧ ಸ್ವಭಾವ, ಕಾಮುಕತೆ ಇದ್ರೆ ಕಾಮುಕ ಸ್ವಭಾವ, ಅಥವಾ ಒಬ್ರಿಗೆ ಚಾಡಿ ಹೇಳ್ಬೇಕಂದ್ರೆ ಚಾಡಿ ಹೇಳೋದು, ಒಂದು ಬಿಸ್ನೆಸ್ ಅಲ್ಲಿ ಲಾಸ್ ಮಾಡ್ಬೇಕಂದ್ರೆ ಲಾಸ್, ಈ ರೀತಿಯಾಗಿ ಭ್ರಷ್ಟಾಚಾರ ಮಾಡ್ಬೇಕಂದ್ರೆ ಅನಾಯಾಸವಾಗಿ ಭ್ರಷ್ಟಾಚಾರ ಮಾಡ್ತಕ್ಕಂಥದ್ದು, ಅದಕ್ಕೆ ಸಂಬಂಧಪಟ್ಟಂತ ಸಂಕಲ್ಪಗಳು ಬಂದು ಸೇರ್ಕೊಳ್ತಾವೆ. ಯಾರಾದ್ರೂ ನೋಡಿ, ಉಫ್ ಅನ್ನೋದಲ್ಲ, ಅವರ ಅವಶ್ಯವಾಗಿ ಆ ಒಂದು ಕಾರ್ಯ ಆಗುತ್ತೆ. ಒಂದು ಆ ಮನುಷ್ಯ ಅಂತ ವಿಚಾರಗಳಿಂದ ಎಚ್ಚೆತ್ಕೊಂಡು ಇದ್ರ ಸವಾಸ ಬೇಡಪ್ಪ ಅಂತ ಬಂದ್ರು ಕೂಡ ಆ ಒಂದು ತತ್ವಗಳು, ಆ ಸಂಕಲ್ಪವಾಗಿರ್ತಕ್ಕಂಥ ಕೆಟ್ಟ ಕೆಟ್ಟ ವಾಯುತತ್ವ ಕೂಡ ಅದು ನಷ್ಟವಾಗಿ ಹೊರಗಡೆ ಹೋಗುತ್ತೆ. ನಷ್ಟವಾಗಿ ಹೊರಗಡೆ ಹೋಗೋದಿಲ್ಲ, ಆ ಮನುಷ್ಯನ ಬಿಟ್ಟು ಹೋಗುತ್ತೆ. ಅವನಿಗೆ ಎಚ್ಚೆತ್ಕೊಂಡು ಯಾರಾದ್ರೂ ಒಬ್ರು ಬಂದ್ರು, ಸಾತ್ವಿಕ ಇರ್ತಕ್ಕಂಥವ್ರು ಬಂದ್ರು, ಸಕಾರಾತ್ಮಕ ಇರ್ತಕ್ಕಂಥವ್ರು ಬಂದ್ರು, ಏಯ್ ಏನ್ ಮಾತಾಡ್ತಾ ಇದೀಯ, ಹಾ ಯಾಕೆ ಬೇಕು ನಿಂಗೆ ಇದೆಲ್ಲ, ನಡಿ ಒಳಗಡೆ ಅಂತ ಅಂದ್ರು ಹಿರಿಯರು. ಒಬ್ಬ ಮಗ ಇದ್ದ, ಮಗನಿಗೆ ಕ್ರೋಧ ಬರ್ತಾ ಇತ್ತು. ಅಂತ ಸಂದರ್ಭದಲ್ಲಿ ಅವರಪ್ಪ ಬಂದ್ರು, ಅವ್ರು ಸಾತ್ವಿಕ ಇದ್ದಾರೆ, ಅವ್ರಿಗೆ ಶಕ್ತಿ ಇದೆ, ಧಾರ್ಮಿಕ ಇದ್ದಾರೆ. ಅವ್ರು ಬಂದ್ರು, ಮಗನನ್ನ ಆಗಂದ್ರು, ಏಯ್ ನಡಿ ಒಳಗಡೆ ಅಂದ್ರು. ಆಗ ಏನ್ ಮಾಡ್ತಾನೆ, ಮಗ ಒಳಗಡೆ ಹೋಗ್ತಾನೆ. ಹೋದಾಗ ಆ ಸಂಕಲ್ಪಗಳು ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ. ಆಗ ಹೋದ್ರೆ ಅವನು ಮತ್ತೆ ಆ ವಾಯುತತ್ವವನ್ನು ಹೊರಗಡೆ ಬಿಡ್ತಾನೆ. ಹೊರಗಡೆ ಅವನು ಬಿಡೋದಿಲ್ಲ, ಅದಕ್ಕೆ ಗೊತ್ತಾಗುತ್ತೆ ಇನ್ ಕೆಲಸ ಆಗೋದಿಲ್ಲ ಅಂತ. ಅಂತಹ ಸಂದರ್ಭದಲ್ಲಿ ಅವು ಹೋಗ್ತಾ ಹೊರಟೋಗ್ತಾವೆ. ಹೀಗೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ಅಷ್ಟೇ, ನೀವು ಪ್ರತಿಯೊಬ್ಬ ಮನುಷ್ಯನ ಯಾವುದೇ ಒಂದು ಆಚರಣೆಯಲ್ಲೂ ಕೂಡ ಕೆಟ್ಟ ಕೆಟ್ಟ ವಾಯುತತ್ವಗಳು, ಅವು ಒಂದು ಕಾಳಿನ ಆಕಾರ, ಒಂದು ಸಾಸಿವೆ ಆಕಾರ, ಅಥವಾ ಒಂದು ಅದಕ್ಕಿಂತ ದೊಡ್ಡ ಗಾತ್ರದ ಆಕಾರ. ಈಗ ನೀವೊಂದು ಚಿಕ್ಕ ಚಿಕ್ಕ ರೌಂಡ್ ರೌಂಡ್ ಅನ್ನ ಸರ್ಕಲ್ ಅನ್ನ ನೀವು ಹಾಕೊಂಡು ಹಾಕೊಂಡು ಹೋದಾಗೆ ಅವುಗಳ ಆ ಆತ್ಮದ ಸ್ಥಿತಿಗನುಗುಣವಾಗಿ ಅವುಗಳ ವಾಯುತತ್ವದ ಸ್ಥಿತಿ ಇರುತ್ತೆ. ಹಾಗಾಗಿ ಆ ಮನುಷ್ಯನ ಶರೀರದೊಳಗಡೆ ಸೇರ್ಕೊಳ್ಳೋಕೆ ಕಷ್ಟ ಆಗೋದಿಲ್ಲ. ಒಂದು ಸಾರಿ ಒಬ್ಬ ಮನುಷ್ಯನ ಮೇಲೆ ತಾಂತ್ರಿಕ ಕ್ರಿಯಾದಿಗಳನ್ನು ಮಾಡಿದೆ, ಅಥವಾ ಯಾವುದೋ ಒಂದು ರೂಪದ ಆತ್ಮದ ಹಾವಳಿ ಆದ್ರೆ, ಅಥವಾ ಒಂದು ದೋಷದ ರೂಪದಲ್ಲಿ ಆ ಮನುಷ್ಯನಿಗೆ ಆತ್ಮಗಳ ಒಂದು ಸಾಂಗತ್ಯ ಅಂದ್ರೆ ಶರೀರಕ್ಕೆ ಸೇರ್ತಕ್ಕಂಥದ್ದು, ಹೋಗ್ತಕ್ಕಂಥದ್ದು, ತೊಂದರೆ ಕೊಡ್ತಕ್ಕಂಥದ್ದು ವಿಧಾನ ಆಗಿದ್ರೆ ಅವು ಅನಾಯಾಸವಾಗಿ ಕೆಟ್ಟ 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 ಸಂಕಲ್ಪಗಳು ಬಂದ್ಬಿಡ್ತಾವೆ, ಅವಕ್ಕೆ ದಾರಿ ಸಿಕ್ಬಿಟ್ಟಿರುತ್ತೆ. ಹಾಗಾಗಿ ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ನೀವು ಗಮನಿಸಿ, ಯಾರು ಹಾನಿಕಾರಕ ಕಾರ್ಯಗಳಿಗೆ ಒಳಪಟ್ಟಿದ್ದಾರೆ ಅಂತ ಸಂದರ್ಭದಲ್ಲೆಲ್ಲ ಅವರಿಗೆ ವಾಯುತತ್ವ, ಕೆಟ್ಟ ಕೆಟ್ಟ ವಾಯುತತ್ವ ದೇಹದ ಯಾವುದಾದ್ರೂ ಅಂಗಾಂಗಗಳಲ್ಲಿ ಔತ್ಕೊಂಡಿರ್ತಾರೆ. ಆ ಸಂದರ್ಭ ಬಂದಾಗ ಅವು ಇಲ್ಲಿನ್ನೇ ಬಂದು ಕಾರ್ಯ ಮಾಡೋದು, ಇಲ್ಲಿ ಈ ಧ್ವನಿಪೆಟ್ಟಿಗೆಯಲ್ಲಿ ಮಾತಿನ ಮೂಲಕ. ಇನ್ನು ಕೆಲವರಿಗೆ ಇರುತ್ತೆ ಕ್ರೋಧ ಇರುತ್ತೆ, ಇನ್ನು ಕೆಲವರಿಗೆ ಬೇರೆ ಏನೇನೋ ಕತೆ ಇರುತ್ತೆ. ಅಂತ ಸಂದರ್ಭದಲ್ಲಿ ಅವ್ರ ಶರೀರವನ್ನ ಸ್ಟೆಟಸ್ಕೋಪ್ನಲ್ಲಿ ಹಿಂಗೆ ಸ್ಕ್ಯಾನ್ ಮಾಡಿದಂಥ ಪಕ್ಷದಲ್ಲಿ ಏನಾದ್ರೂ ಆ ಥರದ್ದು ಏನಾದ್ರು ಡಾಕ್ಟರ್ ಅಥವಾ ಬೇರೆ ಯಾರು ಕಂಡಿಡ್ದಿದ್ರೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಯಾವ ಜಾಗದಲ್ಲಿ ಯಾವ ವಾಯುತತ್ವ ಕೂತ್ಕೊಂಡು ಹೇಗೆ ಆಡ್ತಾ ಇದೆ, ಯಾವ ರೀತಿಯಾದಂಥ ಒಂದು ವೈಬ್ರೇಷನ್ ಅನ್ನ ಕ್ರಿಯೇಟ್ ಮಾಡ್ತಾ ಇದೆ ಹಾನಿಕಾರಕವಾಗಿ, ಅದಕ್ಕೆ ಮನುಷ್ಯನಿಗೆ ಹೇಗಾಗ್ತಾ ಇದೆ ಅದು ಗೊತ್ತಾಗ್ಬಿಡುತ್ತೆ. ಅದನ್ನ ಇನ್ನೂ ಯಾರು ಹೊರತಂದಿಲ್ಲ, ಅಂಥದ್ದು ಯಾರು ಕಂಡಿಡ್ದಿಲ್ಲ. ಆ ಮನುಷ್ಯನಿಗೆ ಆ ರೀತಿಯಾಗಿ ಕ್ರೋಧ ಇರುತ್ತೆ, ಈ ಥರ ಉಸಿರಾಡ್ತಾ ಇರ್ತಾರೆ. ಅವರು ಒಂದು ಉಸಿರು ಇಷ್ಟಿಷ್ಟು ದೊಡ್ಡ ದೊಡ್ಡದಾಗಿ ಹೋಗ್ತಾ ಇರ್ತದೆ ಗಂಡು ಮಕ್ಳಾಗಿದ್ರೆ. ಹೆಣ್ಮಕ್ಳಾದ್ರೂ ಕೂಡ ಅಷ್ಟಷ್ಟು ಜೋರು ಇದು ಮಾಡ್ತಾರೆ. ಶರೀರ, ಕೈ, ಕಾಲು, ಕಣ್ಣು, ಕಿವಿ, ಮೂಗು, ಯಾವುದು ಕೂಡ ಆಯಾ ಜಾಗದಲ್ಲಿ ಇರಲ್ಲ. ಹೀಗೆ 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 ಹೇಗೆ ಹೋಗ್ತಾ ಇರ್ತಾರೆ. ಏನು ಕಾರಣ ಅನ್ನೋದನ್ನ ಇಲ್ಲಿ ನೀವು ಗಮನಿಸ್ಬೇಕು. ಯಾವುದು ನಿಮ್ಮನ್ನ ನೀವು ಯಾಕೆ ಗಮನಿಸ್ಬೇಕಂದ್ರೆ, ವಿಡಿಯೋ ನೋಡಿದ ನಂತರ ಅವಶ್ಯವಾಗಿ ನಿಮ್ಮನ್ನೇ ನೀವು ಕನ್ನಡಿಯಲ್ಲಿ ನೋಡ್ಕೊಂಡಂತೆ ನೋಡ್ಬೇಕು. ಯಾಕೆಂತಂದ್ರೆ ಯಾವುದು ಹಾನಿ ಮಾಡುತ್ತೋ ನಿಮ್ಮಲ್ಲಿ ಆಚರಣೆ ಅದು ಸ್ವಯಂ ಸುಡುತ್ತೆ. ಬೆಂಕಿ ಮೊದಲು ಯಾವ ಕಾರ್ಯವನ್ನು ಮಾಡುತ್ತೆ? ಯಾರ ಮಡಿಲಲ್ಲೇ ಬೆಂಕಿಯನ್ನು ಇಟ್ಕೊಂಡ್ರು ಆ ಮಡಲನ್ನ ಮೊದಲು ಅದನ್ನ ಅವರ ಮಡಲನ್ನೇ ಸುಡೋದು ಬೆಂಕಿ. ಹಾಗೆ ಯಾವ ದುಷ್ಟ ಸಂಕಲ್ಪಗಳು, ದುಷ್ಟ ಶಕ್ತಿಗಳು ಇದ್ದಂತಹ ಪಕ್ಷದಲ್ಲಿ ಯಾವ ಮನುಷ್ಯನಿಗೆ ಸೇರ್ಪಡೆ ಆಗಿರ್ತಾವ ಮೊದಲು ಅವರನ್ನೇ ನಾಶ ಮಾಡೋದು, ನಂತರ ಇತರರನ್ನ. ಹಾಗಾಗಿ ಯಾವ ಸಂಕಲ್ಪಗಳು ಬಂದಂತಹ ಪಕ್ಷದಲ್ಲೂ ಅವು ಮ್ಯಾಕ್ಸಿಮಮ್ 100ರಲ್ಲಿ 75% ಕಾರ್ಯವನ್ನ ಮಾಡೋದೇ ಈ ಒಂದು ಕಂಠ ಸ್ಥಿತಿಗೆ ಬಂದು ವಿಶುದ್ಧಿ ಚಕ್ರದತ್ರ ಇಲ್ಲಿ ಈ ಒಂದು ಭಾಗದಲ್ಲಿ ಉದ್ವೇಗ ಇರ್ತಕ್ಕಂಥವ್ರಿಗೆ ನೋಡಿ ಅವರು ಜೋರ್ ಜೋರು ಉಸಿರಾಡ್ತಾರೆ. ಉದ್ವೇಗ ಇರ್ತಕ್ಕಂಥವ್ರನ್ನ ನೋಡಿ ಅವರಿಗೆ ಅವರನ್ನ ಅವರು ಕಂಟ್ರೋಲ್ ಮಾಡ್ಕೊಳ್ಲಿಕ್ಕಾಗೋದಿಲ್ಲ. ಯಾಕೆಂದ್ರೆ ಆ ಸಂದರ್ಭದಲ್ಲಿ ಅವನಿಗೊಂದು ಪಾನ್ಕಾನ ಏನಾದ್ರೂ ಕೊಡು, ಅವ್ನಿಗೇನಾದ್ರೂ ಒಂದು ತಣ್ಣಗಿರ್ತಕ್ಕಂಥದ್ದು ಏನಾದ್ರು ಒಂದು ಲೋಟ ನೀರು ಕುಡಿ, ಸುಮ್ಮನೆ ಕೂತ್ಕೊಳ್ಳಿ, ನೀವು ತಣ್ಣಗೆ ಕೂತ್ಕೊಳ್ಳಿ ಅಂತ ಯಾರು ಹಿರಿಯರಿದ್ರೆ ಕೊಡು, ಒಂದು ಲೋಟ ನೀರು ಕೊಡಪ್ಪ, ಸಮಾಧಾನ ಕೂತ್ಕೊಳ್ಳಿ, ಸಮಾಧಾನ ಕೂತ್ಕೊಳ್ಳಿ ಅಂತ. ಕಾರಣ ಏನು? ಆ ಉದ್ವೇಗತೆ ಅದು ಯಾವ್ದ್ರಿಂದ ಬರುತ್ತೆ ಅಂದ್ರೆ ಕೆಟ್ಟ ಕೆಟ್ಟ ವಾಯುತತ್ವದಿಂದ ಬರುತ್ತೆ. ಈಗ ಟೈಟಲ್ ಹಾಕಿರ್ತಕ್ಕಂಥ ಯಾವುದೇ ಅಂಶಗಳು, ನಿದ್ರೆ ಆಗಿರ್ಬೋದು, ನಿದ್ರೆಗೆ ಸಂಬಂಧಪಟ್ಟಂತ ಅನಾಯಾಸದ ಆತ್ಮಗಳು, ಅನಾಯಾಸದ ಸಂಕಲ್ಪಗಳು. ಆ ಮನುಷ್ಯ ಇನ್ನೇನಾದ್ರೂ ಒಂದು ತೊಂದರೆ ಕೊಡಬೇಕು ಒಬ್ರಿಗೆ ಅನ್ನೋದಕ್ಕಿಂತ ಹೆಚ್ಚಿನದಾಗಿ ಚಾಡಿ ಹೇಳ್ತಕ್ಕಂಥದ್ದಿರುತ್ತೆ, ಅಥವಾ ಅಧರ್ಮವನ್ನು ಮಾಡ್ತಕ್ಕಂಥದ್ದು, ಅನೀತಿ ಕುನೀತಿ ಮಾಡ್ತಕ್ಕಂಥದ್ದಿರುತ್ತೆ. ಈ ಥರದ ಯಾವುದೇ ಒಂದು ಕಾರ್ಯಗಳಿಗೆ ಸಂಬಂಧಪಟ್ಟಂತೆ ಮನುಷ್ಯನ ದೇಹದಲ್ಲಿ ಏನ್ ಆಚರಣೆ ಆಗುತ್ತೆ, ಸೇಮ್ ಅದೇ ಅಂಶಗಳನ್ನ ಒಳಗೊಂಡು ಆ ದೇಹದಲ್ಲಿ ಆ ರೀತಿಯಾದಕ್ಕೆ ಪ್ರಚೋದನೆಯನ್ನ ಮಾಡ್ತಾ ಇರ್ತವೆ ಒಳಗಡೆ. ಯಾವಾಗ ಆ ಕೆಟ್ಟ ವಾಯುತತ್ವ ಹೊರಗಡೆ ಹೋಗುತ್ತೆ, ಬಾಯಿ ಮೂಲಕ ಹೋಗುತ್ತೋ ಕಿವಿ ಮೂಲಕ ಹೋಗುತ್ತೋ ಮತ್ತಿನ್ಯಾವ್ದಾದ್ರು ಜಾಗದಲ್ಲಿ ಹೋಗುತ್ತೋ, ಅದು ಹೋದಂತಹ ಸಂದರ್ಭದಲ್ಲಿ ಆಗ ಮನುಷ್ಯ ಸಮಾಧಾನ ಆಗುತ್ತೆ. ಅಲ್ಲಿವರೆಗೂ ಮನುಷ್ಯ ಕೂತಲ್ಲಿ ಕೂರಲ್ಲ, ನಿಂತಲ್ಲಿ ನಿಲ್ಲೋಲ್ಲ. ಯಾರಿಗಾದ್ರೂ ಚಾಡಿ ಹೇಳಿ ಒಂದು ಮನೆ ಹಾಳು ಮಾಡಿನೇ ಸುಮ್ಮನಾಗ್ಬೇಕು. ಆ ಹಾಳು ಮಾಡಿದ ನಂತರನೇ ಹೋಗೋದಿಲ್ಲ, ಮತ್ತೆ ಪುನಃ ಬಂದು ಸೇರ್ಕೋತ ಆ ಮನುಷ್ಯನಿಗೆ ಅವ್ನು ಬಿಡೋದಿಲ್ಲ ಅವನನ್ನು ಅಷ್ಟು ಸುಲಭವಾಗಿ. ಆದ್ರೆ ಆ ಮನುಷ್ಯನಿಗೆ ಸಮಾಧಾನ ಆಗ್ಬೇಕಂದ್ರೆ ಒಂದು ಮನೆ ಹಾಳು ಮಾಡ್ಬೇಕು ಅಥವಾ ಇನ್ನೊಬ್ರಿಗೆ ಚಾಡಿ ಹೇಳಿ ತೊಂದರೆಯನ್ನ ಕೊಡ್ಬೇಕು. ಈ ರೀತಿ ಆದಾಗ್ಲೇ ಅವ್ನು ಸುಮ್ಮನಾಗೋದು. ಬೇಕಾದ್ರೆ ನೀವು ನೋಡಿ ಪರೀಕ್ಷೆ ಮಾಡಿ ಅಂತ ಹೇಳ್ತಾ ಇರ್ತಾರೆ. ಅವ್ರು ಅದೇ ರೀತಿಯ ಕಾರ್ಯ ಮಾಡೋದು. ಯಾಕೆಂದ್ರೆ ಅವ್ರ ಒಳಗಡೆ ಇರ್ತಕ್ಕಂಥ ಆ ಕಾರ್ಯ ಮಾಡ್ತಾರೆ. ಅದಕ್ಕೆ ಎಷ್ಟು ನಾವು ಎಷ್ಟು ಮನುಷ್ಯ ವರ್ಗ ಇದ್ದೇವೆ, ಅವೆಲ್ಲವೂ ಕೂಡ ಕಣ್ಣಿಗೆ ಕಾಣದೇ ಇರ್ತಕ್ಕಂಥ ಅಗೋಚರ ಶಕ್ತಿಗಳೇನಿದ್ದಾವೆ, ದುಷ್ಟ ಸಂಕಲ್ಪ ಅವೆಲ್ಲ. ಅವು ದುಷ್ಟ ಸಂಕಲ್ಪ ಅಂದ್ರೆ ಅವಲ್ಲೇ ಅವುಗಳ ಅಸ್ತಿತ್ವವೇ ಇರುತ್ತೆ, ಅದರಲ್ಲಿ ಅವುಗಳ ರೂಪವೇ ಇರುತ್ತೆ, ಅವುಗಳ ಅಸ್ತಿತ್ವವೇ ಇರುತ್ತೆ. ಆದ್ರೆ ಯಾವ ರೀತಿಯಾಗಿರ್ತಾವೆ? ಕ್ರೋಧದಿಂದ ಇರ್ತಕ್ಕಂಥವು, ಪ್ರತಿಯೊಂದು ದುಷ್ಟ ಕಾರ್ಯಗಳನ್ನು ಮಾಡ್ತಕ್ಕಂಥವು ಯಾವುದು ಪ್ಯೂರ್ ಮತ್ತೆ ತುಂಬಾ ಪ್ರಕಾಶಮಾನವಾಗಿ ಇರೋದಿಲ್ಲ, ಬದಲಿಗೆ ಕಲುಷಿತ ರೂಪದಲ್ಲಿ ಇರ್ತವೆ. ಹೊಗೆ ರೂಪದಲ್ಲಿ, ಸಿಮೆಂಟ್ ರೂಪದಲ್ಲಿ, ಪಾಚಿ ರೂಪದಲ್ಲಿ, ಸ್ವಲ್ಪ ಕಪ್ಪಗೆ ಅಥವಾ ಸ್ವಲ್ಪ ಇನ್ನೊಂದು ಸ್ವಲ್ಪ ಎಳಗೆಂಪಗೆ, ಈ ತರ ಒಂಥರ ಕಡು ಮಿಶ್ರಣ, ಸಿಮೆಂಟ್ ರೀತಿಯಾಗಿ ಈ ತರದ ಅವುಗಳ ವಾಯುತತ್ವ ಇರುತ್ತೆ. ಅಂದ್ರೆ ಕಲುಷಿತವಾಗಿರುತ್ತೆ, ಪ್ಯೂರ್ ಇರೋದಿಲ್ಲ. ಅಂತಹವು ಮನುಷ್ಯನ ದೇಹ ಸೇರಿದಾಗ ಮಿದುಳನ್ನು ಕೂಡ ಪ್ರವೇಶ ಮಾಡ್ತಾವೆ. ಮತ್ತು ಮಿದುಳನ್ನು ಪ್ರವೇಶ ಮಾಡಿದ್ರೆ ಅವಕ್ಕೆ ಎಕ್ಸ್ಟೆಂಡ್ ಆಗ್ತಕ್ಕಂಥ ಶಕ್ತಿ ಇರುತ್ತೆ, ಅವುಗಳ ರೂಪವನ್ನು ಎಕ್ಸ್ಟೆಂಡ್ ಮಾಡ್ತಕ್ಕಂಥ ಶಕ್ತಿ ಇರುತ್ತೆ. ಈಗ ನನಗೆ ಬೇಕು ಅಂತ ಅಂದ ಪಕ್ಷದಲ್ಲಿ ನಾನು ಉಸಿರನ್ನು ಬಿಗಿ ಹಿಡಿತೇನೆ, ನನಗೆ ಬೇಕು ಅಂದ ಪಕ್ಷದಲ್ಲಿ ಉಸಿರನ್ನು ಬಿಡ್ತೇನೆ. ಅದು ಯಾಕೆಂತಂದ್ರೆ ನನಗೆ ಕಾರ್ಯಕ್ಷಮತೆ, ನನಗೆ ಈ ದೇಹದಲ್ಲಿ ಆ ಕಾರ್ಯವನ್ನು ಮಾಡ್ಲಿಕ್ಕಾಗುತ್ತೆ. ನನಗೆ ಬೇಕಂದ್ರೆ ಉಸಿರು ಬಿಗಿ ಹಿಡಿತೇನೆ, ಒಂದು ಬಿಡ್ತೇನೆ. ಅಂದ್ರೆ ಈ ಶರೀರದಲ್ಲಿ ಒಂದು ಪ್ರಕ್ರಿಯೆ ಎಂಬತಕ್ಕಂಥ ನಡೆಯತಕ್ಕಂಥ ವಿಧಾನಕ್ಕೆ ಯಾವ ಮಾರ್ಗ ಇದೆ, ಹಾಗೆ ಆತ್ಮಗಳಿಗೂ ಕೂಡ ಅಷ್ಟೇ. ಅದಕ್ಕೆ ಮಿದುಳಿಗೆ ಹೋದ್ರೆ ಅಲ್ಲೂ ಕೂಡ ಅವುಗಳನ್ನ ರೂಪವನ್ನು ಎಕ್ಸ್ಟೆಂಡ್ ಮಾಡ್ಕೋತಾರೆ, ಮತ್ತೆ ಕುತ್ತಿಗೆಗೆ ಹೋದ್ರೂ ಕೂಡ ಅಲ್ಲಿ ಎಕ್ಸ್ಟೆಂಡ್ ಮಾಡ್ಕೋತಾರೆ. ಹೀಗೆ ಅವುಗಳ ಶಕ್ತಿ ಅನುಸಾರ ಎಲ್ಲವಕ್ಕೂ ಎಲ್ಲ ಆತ್ಮಗಳು ಆ ರೀತಿಯಾಗಿ ಸಾಧ್ಯ ಆಗೋದಿಲ್ಲ. ಯಾವ ಆತ್ಮಗಳಿಗೆ ಯಾವ ಶಕ್ತಿ ಇರುತ್ತೆ ಆ ಶಕ್ತಿ ಅನುಸಾರ ಆ ರೀತಿಯಾಗಿ ಅವು ಚೇಂಜ್ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ರೆ ಮ್ಯಾಕ್ಸಿಮಮ್ ಸಂಕಲ್ಪಗಳೆಲ್ಲವೂ ಇರ್ತಕ್ಕಂಥದ್ದು ಅವುಗಳ ರೂಪವನ್ನ ದೊಡ್ಡದಾಗಿ ಮಾಡೋದಿಲ್ಲ. ಮತ್ತೆ ವಿಶೇಷವಾಗಿ ಯಾವುದೇ ಕಾರಣಕ್ಕೂ ಕೂಡ ಆ ಒಂದೊಂದು ಸಂಕಲ್ಪಗಳಿಗೆ ಸಂಬಂಧಪಟ್ಟಂತೆ ಒಂದೊಂದು ರೂಪ, ಒಂದೊಂದು ಕಾರ್ಯ, ಒಂದು ಬೆಂಕಿಯ ರೂಪದಲ್ಲಿ, ಒಂದು ಆ ಉರಿ ಅಂದ್ರೆ ಖಾರ ಆದಾಗ ಉರಿ ಬರುತ್ತಲ್ಲ ಆ ರೀತಿಯ ರೂಪದಲ್ಲಿ. ಎಷ್ಟೋ ಜನ ಹೇಳ್ತಾರೆ ನನಗೆ ಗ್ಯಾಸ್ಟ್ರಿಕ್ ಇದೆ, ಅದಕ್ಕೆ ನಂಗೆ ಎದೆ ಉರಿತಾ ಇದೆ ಅಂತ. ಅದು ನಿಮ್ಗೆ ಎದೆ ಉರಿ ಅಲ್ಲ, ಗ್ಯಾಸ್ಟ್ರಿಕ್ ಅಲ್ಲ ಅದು. ಗ್ಯಾಸ್ಟ್ರಿಕ್ ಅಂದ್ರೆ ಅದೇ ಗ್ಯಾಸ್, ಅದು ಕೆಟ್ಟ ವಾಯುತತ್ವ ನಿಮ್ಗೆ. ಅದಕ್ಕೋಸ್ಕರ ನಂಗೆ ಹಿಂಗಾಗ್ತಾ ಇದೆ ಹಿಂಗಾಗ್ತಾ ಇದೆ ಆಗ್ತಾ ಇಲ್ಲ, ಅಯ್ಯೋ ಇವ್ರು ಮಾತೆ ತೋಳಿ ಇಲ್ಲ ಅಂತಂದ್ರೆ ಇವ್ರು ಯಾಕೆಲ್ಲ ಜಗಳಾಡ್ತೀವಿ ಏನಾರು ಮಾಡ್ಕೋತಾರೆ, ಅದು ಹೆಂಗ್ ಆಡ್ತಾರೆ ನೋಡು ಹಾಗೆ ಹೀಗೆ ಅಂತ ಅನ್ಕೋತಾರೆ, ಪಾಪ ಗೊತ್ತಿರೋದಿಲ್ಲ. ಇದೆಲ್ಲ ಬರೋದು. ಇವುಗಳ ರೂಪ ಹೇಗಿರುತ್ತೆ ಅಂದ್ರೆ ತಣ್ಣಗೆ ಇರ್ತಕ್ಕಂಥದ್ದು ಇರುತ್ತೆ, ಖಾರ ಇರ್ತಕ್ಕಂಥದ್ದೇ, ವೈಬ್ರೇಟ್ ಇರ್ತೈತೆ, ಅವುಗಳ ಮೈಯಲ್ಲೆಲ್ಲ ಕೂಡ ಮುಳ್ಳು ಇರ್ತಕ್ಕಂಥದ್ದಿರುತ್ತೆ, ಸೂಜಿ ಆಕಾರದಲ್ಲಿ ಚುಚ್ತಕ್ಕಂಥದ್ದಿರುತ್ತೆ, ಮತ್ತು ಕಲ್ಲಿನ ಆಕಾರದಲ್ಲಿ ಒರಟಾಗಿರ್ತವೆ, ಗಾಜಿನ ಆಕಾರದಲ್ಲಿ ವಿಕ್ರವಾಗಿರ್ತವೆ. ಆ ತತ್ವದಲ್ಲಿ ಅಷ್ಟು ಆ ರೀತಿಯಾಗಿ ಕೀಟಾಣುಗಳು ಬೆಳೆದಿರ್ತವೆ. ಹಂಗೆ ಕೀಟಾಣುಗಳ ಮೇಲೂ ಕೂಡ ಮೈಯಲ್ಲಿ ಮುಳ್ಳಿನ ಆಕಾರದ ಸ್ಥಿತಿಯಾಗಿ ಬೆಳೆಸ್ಕೊಂಡಿರ್ತಕ್ಕಂಥದ್ದು ಕೆಟ್ಟ ಕೆಟ್ಟ ಬಾಯಿ. ಅದಕ್ಕೆ ಎಷ್ಟೋ ಜನ ಸಹಿತ ಈ ಕರೋನಾದಲ್ಲಿ ಒಂದು ಚಿತ್ರ ಕೊಡ್ತಾರೆ ನೋಡಿ, ನೆನಪಾಯ್ತು ಈಗ. ಕರೋನಾದ ಒಂದು ಚಿತ್ರ ಕೊಡ್ತಾ ಇರ್ತಾರೆ, ಹಿಂಗ್ ಉಂಡೆ ಅದಕ್ಕೆಲ್ಲ ಕೊಂಬು ಕೊಂಬಂಗ್ ಬಂದಿರುತ್ತಲ್ಲ, ಅದೇ ರೀತಿಯಾಗಿ ಸೇಮ್ ಬೇರೆ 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 ಕೆಟ್ಟ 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 ವಾಯುತತ್ವದ ಸೇರ್ಕೊಂಡು ಅವುಗಳಲ್ಲಿ ಇರ್ತಕ್ಕಂಥ ಕೀಟಾಣು ಆ ರೀತಿಯಾಗಿ ಅಷ್ಟರ ಮಟ್ಟಿಗೆ ಹಾನಿಕಾರಕ ಸ್ಥಿತಿ ಇರುತ್ತೆ. ಅದಕ್ಕೆ ಮನುಷ್ಯನನ್ನ ಪಾಪ ಎಂತ ಗ್ರಹಚಾರ ಕೆಟ್ಟರೆ ಎಂಥವನು ಕೂಡ ಹೇಗೇಗೋ ಆಗೋಗ್ತಾರೆ ಅಂತ ಮನುಷ್ಯನನ್ನ ಬದಲಾಯಿಸ್ತಾ ಆ ಥರದ ಹೋಗಿ ಸೇರ್ಕೊಂಡು ಎಷ್ಟೋ ಜನರಿಗೆ ಅಂತ ಶುದ್ಧವಾದ ದೇಹ ಕೂಡ ಅನಾರೋಗ್ಯಕ್ಕೆ ತುತ್ತಾಗಿ ಯಾವ್ಯಾವ್ದು ದೊಡ್ಡ ದೊಡ್ಡ ಕಾಯಿಲೆಗಳಿಗೆ ತುತ್ತಾಗಿ ಸತ್ತು ಹೋಗ್ಬಿಡ್ತಾರೆ. ಅಂತ ಒಳ್ಳೆ ಮನುಷ್ಯನು ಕೂಡ ಅಂತಹ ದುಷ್ಟ ದುಷ್ಟ ಸಂಕಲ್ಪಗಳು ಬಂದು ಸೇರ್ಕೊಂಡು ಅವನು ಬುದ್ಧಿ ಭ್ರಷ್ಟ ಆಗಿ ಮಾನ ಮರ್ಯಾದೆನೂ ಕೂಡ ಉಳ್ಕೊಳ್ಳೋದಿಲ್ಲ, ಕುಟುಂಬನೇ ಉಳಿಯೋದಿಲ್ಲ.
ಎಷ್ಟೆಷ್ಟು ಜನರಿಗೆ ಯಾವ್ಯಾವ್ದು ಆಸೆ ದುರಾಸೆ ಇದನ್ನೆಲ್ಲ ಕೊಟ್ಬಿಟ್ಟು ಅವ್ರ ಮನೇಲಿ ಎಷ್ಟೆಷ್ಟು ಲಕ್ಷಾಂತರ ರೂಪಾಯಿ ಆಸ್ತಿ ಪಾಸ್ತಿ ಇರುತ್ತೆ, ಎಲ್ಲವನ್ನು ಕಳ್ಕೊಂಡು ಬೀದಿಗೆ ಬರ್ತಾರೆ ದುರಾಸೆಯಿಂದ. ಅಂತ ಸಂಕಲ್ಪಗಳಿಗೆ ಅವುಗಳದ್ದೇ ಆದಂಥ ರೂಪ, ಚಿತ್ರಣ ಮತ್ತು ಅವುಗಳ ಕಾರ್ಯವಿಧಾನ ಎಲ್ಲವೂ ಕೂಡ ಇದೆ ಸ್ನೇಹಿತರೆ. ಹಾಗಾಗಿ ಅವಶ್ಯವಾಗಿ ಯಾವುದು ಹಾನಿಕಾರಕ ಎಂಬತಕ್ಕಂಥದ್ದು ನಿಮಗೆ ಲೋಕದಲ್ಲಿ ಅನ್ಸುತ್ತೆ, ಆ ಎಲ್ಲ ಅಂಶಗಳನ್ನು ದಯವಿಟ್ಟು ಕೈ ಬಿಟ್ಬಿಡಿ. ಇಲ್ಲಾಂದ್ರೆ ಅದು ಬೇರೆಯವ್ರನ್ನು ಸುಡೋಕ್ ಮುಂಚೆ ಆ ಮನುಷ್ಯನನ್ನೇ ಸ್ವಯಂ ಸುಡುತ್ತೆ. ಮನುಷ್ಯ ಮೊದಲು ಹಾಳಾಗೋದು ಮನುಷ್ಯನೇ. ಹಾಗಾಗಿ ಅಂತ ವಿಷಯಗಳೆಲ್ಲರಿಂದ ದೂರ ಇರಿ. ಯಾವುದೇ ಒಬ್ಬ ಮನುಷ್ಯನಾಗಿರ್ಲಿ, ಅವನಿಗೆ ಆಯಸ್ಸಿರೋರ್ಗೆ ಇರ್ತಾನೆ, ಭೂಮಿ ಮೇಲೆ ಋಣ ಇರೋರ್ಗೆ ಬದುಕ್ತಾನೆ. ತಿನ್ನೋವಷ್ಟು 3 ಟೈಮು ಅಥವಾ 5 ಟೈಮು ಆಹಾರ ತಿನ್ಬೋದು. ಎಷ್ಟು ಕೋಟಿ ಏನೋ ಕೂಡಿಟ್ಕೊಂಡ್ರು ಕೂಡ ಅವನ ಬೆನ್ನಿಗೇನು ಹೊತ್ಕೊಂಡು ಹೋಗಕ್ಕಾಗಲ್ಲ. ಹಾಗಾಗಿ ಯಾರ ಮೇಲೂ ಈರ್ಷೆ, ಮೋಸ, ವಂಚನೆ, ಅನ್ಯಾಯ, ಅನೀತಿ, ಕುನೀತಿ ಇದೆಲ್ಲ ಯಾವುದು ಪ್ರಯೋಗ ಒಬ್ಬ ಮನುಷ್ಯನಿಗೆ ಸಲ್ಲದ್ದು. ಅದು ಮನುಷ್ಯನಿಗೆ ಸಂಬಂಧಪಟ್ಟಂಥದ್ದಲ್ಲ, ಅದು ರಾಕ್ಷಸ ಪ್ರವೃತ್ತಿ. ಆ ಪ್ರವೃತ್ತಿಗೆ ಒಳಗಾಗ್ತಕ್ಕಂಥದ್ದು ಸರಿಯಲ್ಲ. ಆ ಬದಲಿಗೆ ಆ ಥರದ ಯಾವುದೇ ಒಂದು ಅಂಶಗಳು, ನಡೆನುಡಿಗಳು ಕಂಡು ಬಂದಂಥ ಪಕ್ಷದಲ್ಲಿ ಯಾರಲ್ಲೇ ಬರಲಿ, ಅವಶ್ಯವಾಗಿ ನೀವು ತಿಳ್ಕೊಳ್ಳಿ, ನಿಮಗೆ ವಿರುದ್ಧವಾದಂತಹ ಯಾವ ದೊಡ್ಡ ವೈರಿ ನಿಮ್ಮ ದೇಹವನ್ನು ಸೇರ್ಕೊಂಡಿದೆ, ಅದರಿಂದೆಲ್ಲ ನಾಳೆ ನಿಮ್ಗೆ ಹಾನಿ ಉಂಟು ಮಾಡುತ್ತೆ ಅಂತ. ಹಾಗಾಗಿ ಎಚ್ಚೆತ್ಕೊಳ್ಳಿ. ಅವೆಲ್ಲ ಕೆಟ್ಟ ಕೆಟ್ಟ ವಾಯುತತ್ವಗಳು ಸಂಕಲ್ಪಗಳ ಆರೋಪದಲ್ಲಿ ಬರ್ತಾವೆ ಮತ್ತು ಅದು ನೀವು ನಿರಾಕರಿಸಿದ್ರು ಹೋಗ್ಬಿಡ್ತಾವೆ. ಅದನ್ನು ಕಂಟ್ರೋಲ್ ಮಾಡ್ಕೋಬೇಕಷ್ಟೇ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಆದ ಪಕ್ಷ ಮಾಟ್ ಮತ್ತೆ ಸಮಸ್ಯೆ ಆದ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡ್ರು, ಆಯಿಲ್ ಇನ್ನಿತರ ಎಲ್ಲ ಇದೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇನ್ನಿತರ ವಿಷಯಗಳನ್ನು ಬೇರೆ ಒಂದು ವಿಡಿಯೋದಲ್ಲಿ ನೋಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.